ಛತ್ತಿಸಗಡದ ಕ್ರೈಸ್ತ ಜನತೆ ಮೇಲೆ ದೌರ್ಜನ್ಯ ಖಂಡಿಸಿ ಪ್ರತಿಭಟನೆ. ಛತ್ತೀಸ್ಗಢದಲ್ಲಿ ಕಾನೂನು ಬಾಹಿರವಾಗಿ ಕ್ಯಾಥೋಲಿಕ್ ಕನ್ಯಾಸ್ತ್ರೀಯರ ಮೇಲೆ, ಮುಗ್ಧ ಕ್ರೈಸ್ತ ಜನತೆ ಮೇಲೆ ದೌರ್ಜನ್ಯ ನಡೆಸಿ ಬಂಧಿಸಿರುವ ಘಟನೆ ಖಂಡಿಸಿ ಪ್ರತಿಭಟನೆ ನಡೆಸಲಾಯಿತು. ಸಿಂಧನೂರು ಕ್ರೈಸ್ತ ವಲಯದ ಭಕ್ತಾದಿಗಳು ಹಾಗೂ ಯುಸಿಎಫ್ ವತಿಯಿಂದ ನಗರದ ಗಂಗಾವತಿ ರಸ್ತೆಯಲ್ಲಿ ಇರುವ ಚರ್ಚ್ನಿಂದ ಗಾಂಧಿ ವೃತ್ತದವರೆಗೆ ಮೌನ ಮೆರವಣಿಗೆ ನಡೆಸಲಾಯಿತು. ಈ ಘಟನೆಯ ಕುರಿತು ಕ್ರೈಸ್ತ ಗುರುಗಳಾದ ಜ್ಞಾನ ಪ್ರಕಾಶಂ ಸೇರಿದಂತೆ ವಿವಿಧ ಸಂಘಟನೆ ಮುಖಂಡರು ಮಾತನಾಡಿ, ಈ ಘಟನೆಯನ್ನು ತೀವ್ರವಾಗಿ ಖಂಡಿಸಿ ತಹಶೀಲ್ದಾರರ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ H N Badigera, R Ambrose, M Gangadhar, Chinnappa, Daulasab Dodmani, dish Ganganna ಸೇರಿದಂತೆ ಅನೇಕರು ಭಾಗವಹಿಸಿದರು. ವರದಿ ವೆಂಕಟೇಶ ನಾಯ್ಕ, prajapower T V, ಸಿಂಧನೂರು.
ಅವರವರ ಧರ್ಮ ಪ್ರಚಾರಗಳನ್ನು ಮಾಡ್ಬೋದು, ಅವರವರ ಧರ್ಮದ ಕಾರ್ಯಗಳನ್ನು ಮಾಡ್ಬೋದು ಅಂತೇಳಿ ಸಂವಿಧಾನ ಹೇಳ್ತಾ ಇದ್ರು ಕೂಡ ಇಲ್ಲಿ ಬಜರಂಗ ದಳ ಭಾರತದಲ್ಲಿ ಅತ್ಯಂತ ಕ್ರೌರ್ಯವಾದಂಥ ಅಟ್ಟಹಾಸವನ್ನು ಮಾಡೋದ್ರ ಮೂಲಕ ಅಲ್ಪಸಂಖ್ಯಾತರಾದಂಥ ಕ್ರಿಶ್ಚಿಯನ್ ಧರ್ಮಗಳ ಮೇಲೆ, ಕ್ರಿಶ್ಚಿಯನ್ ಧರ್ಮೀಯ ಸನ್ಯಾಸಿಗಳ ಮೇಲೆ ಅನಾವಶ್ಯಕವಾಗಿ ದೌರ್ಜನ್ಯ ದಬ್ಬಾಳಿಕೆಯನ್ನು ಛತ್ತೀಸ್ಗಢದಲ್ಲಿ ಮಾಡಿರ್ತಕ್ಕಂಥದ್ದು ಭಾಳ ಖಂಡನೀಯವಾದಂಥದ್ದು. ಅದನ್ನು ಭಾರತದ ಎಲ್ಲ ನಾಗರಿಕರು ತೀವ್ರವಾಗಿ ಖಂಡಿಸಬೇಕು. ಆ ಖಂಡನೆಯನ್ನು ಇಡೀ ಭಾರತದಾದ್ಯಂತ ಮುಂದುವರಿಯಲಿ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸಹೋದರಿಯರೇ, ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಕ್ರೈಸ್ತ ಧರ್ಮಸಭೆಗೆ ಸೇರಿದ ಇಬ್ಬರು ಕನ್ಯಾಸ್ತ್ರೀಯರನ್ನು, ಅವರೊಟ್ಟಿಗೆ ಇನ್ನು ಮೂರು ಜನ ಅಮಾಯಕ ಮಹಿಳೆಯರನ್ನ ಬಂದಿ ಛತ್ತೀಸ್ಗಢದಲ್ಲಿ ಬಂಧಿಸಿ ಅವರಿಗೆ ಮಾನಸಿಕ ಹಾಗೂ ಶಾರೀರಿಕ ಚಿತ್ರಹಿಂಸೆ ಮಾಡುವ ಮೂಲಕ ಸಂವಿಧಾನಕ್ಕೆ ವಿರುದ್ಧವಾಗಿ ನಡೆದಂತಹ ಘಟನೆ ಇದಾಗಿದೆ. ಈ ಪ್ರಯುಕ್ತ ನಮ್ಮ ಸಿಂಧನೂರು ವಲಯದ ಎಲ್ಲ ಭಕ್ತಾದಿಗಳು ಹಾಗೂ ಸಿಂಧನೂರು ವಲಯದ ಮುಖ್ಯ ಗುರುಗಳ ಸಹಿತ ಈ ಒಂದು ಪ್ರಶಾಂತ ಧರಣಿಯಲ್ಲಿ ನಾವು ಭಾಗವಹಿಸಿದ್ದೇವೆ. ಈ ಮೂಲಕ ನಾವು ಮಾನ್ಯ ರಾಜ್ಯಪಾಲರಿಗೆ ನಮ್ಮ ತಹಸೀಲ್ದಾರ್ ಅವರ ಮೂಲಕ ನಮ್ಮ ಮನವಿಯನ್ನ, ಪತ್ರವನ್ನ ನೀಡಲು ಇಲ್ಲಿ ನೆರೆದಿದ್ದೇವೆ. ಆದ್ದರಿಂದ ಆತ್ಮೀಯರೇ, ನಿಮ್ಗಾಗಿ ಗೊತ್ತಿರುವ ಹಾಗೆ ಛತ್ತೀಸ್ಗಢದಲ್ಲಿ ಬಂಧಿಸಲಾದ ಕಥೋಲಿಕ ಕನ್ಯಾಸ್ತ್ರೀಯರನ್ನು ಕ್ರೈಸ್ತ ಮುಗ್ಧರ ಜನರ ಮೇಲೆ ನಡೆದಂತ ದೌರ್ಜನ್ಯವನ್ನು ಖಂಡಿಸಿ ಹಾಗೂ ಅಲ್ಪಸಂಖ್ಯಾತರ ಮೇಲಿನ ನಿರಂತರ ದೌರ್ಜನ್ಯವನ್ನು ಖಂಡಿಸಿ ಬಳ್ಳಾರಿ ಧರ್ಮಕ್ಷೇತ್ರದ ಸಿಂಧನೂರು ವಲಯದ ಭಕ್ತಾದಿಗಳು, ಗುರುಗಳು ಹಾಗೂ ಧಾರ್ಮಿಕ ಸಹೋದರ ಸಹೋದರಿಯರು ನಾವೆಲ್ಲರೂ ಒಟ್ಟಿಗೆ ಸೇರಿ ಒಂದೇ ಕುಟುಂಬವಾಗಿ, ಒಂದೇ ಧರ್ಮದವರಾಗಿ, ಭಾರತೀಯ ಪ್ರಜೆಗಳಾಗಿ ಈ ಒಂದು ಧರಣಿಯನ್ನ ಮಾಡಲಿದ್ದೇವೆ.
ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಸಿಸ್ಟರ್ ಪ್ರೀತಿ ಮೇರಿ ಮತ್ತು ಸಿಸ್ಟರ್ ವಂದನಾ ಫ್ರಾನ್ಸಿಸ್ ಹಾಗೂ ಅವರೊಂದಿಗೆ ಇನ್ನು ಮೂರು ಜನ ಕ್ರೈಸ್ತ ಭಕ್ತರನ್ನು ಛತ್ತೀಸ್ಗಢದ ದುರ್ಗ ರೈಲು ನಿಲ್ದಾಣದಲ್ಲಿ ತಮ್ಮ ಕಾನ್ವೆಂಟ್ಗೆ ಕರೆದುಕೊಂಡು ಹೋಗುವಾಗ ಕೆಲವು ಕಿಡಿಗೇಡಿಗಳು ಸಿಸ್ಟರ್ ಅವರನ್ನು ರೈಲ್ವೆ ನಿಲ್ದಾಣದಲ್ಲಿ ತಡೆದು, ನೀವು ಇವರನ್ನು ಮಾನವ ಕಳ್ಳ ಸಾಗಾಣಿಕೆಗೆ ಉಪಯೋಗ ಮಾಡಿಕೊಳ್ಳಲು ಮತ್ತು ಒತ್ತಾಯಪೂರ್ವಕವಾಗಿ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಮಾಡಿಕೊಳ್ಳುತ್ತಿದ್ದೀರಿ ಎಂದು ಆಪಾದನೆ ಮಾಡಿ ಅವರನ್ನು ಕಾನೂನು ಬಾಹಿರವಾಗಿ ಕೂಡಿಹಾಕಿ ಮಾನಸಿಕ ಮತ್ತು ದೈಹಿಕ ಹಿಂಸೆಯನ್ನು ನೀಡಿರುತ್ತಾರೆ. ಪೊಲೀಸರು ಇವರನ್ನು ಬಂಧಿಸಿರುತ್ತಾರೆ. ಧಾರ್ಮಿಕ ಮತಾಂತರದ ಸುಳ್ಳು ಆರೋಪಗಳ ಆಧಾರದ ಮೇಲೆ ಕೇಸರಿ ಉಗ್ರಗಾಮಿ ಗ್ಯಾಂಗ್ ಬಜರಂಗ ದಳ ನಡೆಸಿದ ಅನಿಯಂತ್ರಿತ ಪ್ರಚೋದನೆಯ ನಂತರ ಈ ಬಂಧನ ನಡೆದಿದೆ. ಛತ್ತೀಸ್ಗಢದಲ್ಲಿ ಮಾತ್ರವಲ್ಲದೆ ಭಾರತದಾದ್ಯಂತ ಸಕ್ರಿಯವಾಗಿರುವ ಇಂತಹ ದೌರ್ಜನ್ಯಗಳು ಅಲ್ಪಸಂಖ್ಯಾತ ಕ್ರೈಸ್ತ ಧರ್ಮಗುರುಗಳು ಮತ್ತು ಸಹೋದರಿಯರ ಮೇಲೆ ಮಾತ್ರವಲ್ಲದೆ.